So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಲೈವ್ ಸಂಬಂಧಪಟ್ಟಂಗೆ ಒಂದಿಷ್ಟು ವಿಷಯಗಳಿದೆ, ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸುದೀಪಣ್ಣ ಈ ವಾರ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡ್ತಾರೆ, ಕ್ಯಾಪ್ಟನ್ ಕೂಡ ಸೇರಿ. ಆ್ಯಂಡ್ ಇದಾದ ಮೇಲೆ ಈ ವಾರ ಯಾವುದೇ ರೀತಿಯ ಟಾಸ್ಕ್ಗಳನ್ನ ಕೊಡಲ್ಲ. ಆ್ಯಂಡ್ ಅದು ಹೆಂಗೆ ಪ್ರೂವ್ ಮಾಡ್ಕೋತಿರೋ ಮಾಡ್ಕೊಳ್ಳಿ ಅಂತ ಚಾಲೆಂಜ್ ಕೂಡ ಮಾಡ್ತಾರೆ. ಬಟ್ ಈ ಸುದೀಪಣ್ಣ ಈ ಮಾತುಗಳನ್ನ ಹೇಳಿದ್ದಾರೆ ಅಂದರೆ ಇದು ಅರ್ಥ ಏನಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಎಡಗಿರುವಂಥದ್ದು ಯಾರಪ್ಪ ಅಂದರೆ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಅಂತ ಹೇಳ್ಬೋದು. ಇಲ್ಲಿ ಒಂದು ರೀತಿ ನೋಡಿದ್ರೆ ಟಾಸ್ಕ್ ಅಂತ ಬಂದಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಒಂದು ಟಾಸ್ಕ್ ಅಂತ ಬಂದಾಗ ಒಂದು ಫೈಟ್ ಇರುತ್ತೆ, ಅಲ್ಲಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರುತ್ತೆ ಅಲ್ಲಿ, ಓಕೆನಾ. ಆದರೆ ಟಾಸ್ಕ್ಗಳಿಲ್ಲ ಅಂದರೆ ಇವ್ರು ಎಲ್ಲಿ ಹೆಂಗೆ ತಾನೇ ಪ್ರೂವ್ ಮಾಡ್ಕೊಳ್ಳೋಕ್ಕಾಗುತ್ತೆ? ಸೊ ಇಲ್ಲಿ ದೊಡ್ಡ ಒಂದು ಹೊಡೆತನ ಕೊಟ್ಟಿದ್ರು ಅಂತ ಹೇಳ್ಬೋದು ಸುದೀಪಣ್ಣ. ಆದರೆ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳಿಗೆ ಅದ್ರ ಬಗ್ಗೆ ಲಿಗನೇ ಇಲ್ಲ. ಇಲ್ಲಿ ಬೇಜಾರಾಗುವಂಥ ವಿಷಯ ಏನಪ್ಪ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಿಲ್ಲ ತುಂಬ ಜನ. ಇಲ್ಲಿ ನೀವು ಇವಾಗ ಕೂಡ ಲೈವ್ಗಳನ್ನ ನೋಡಿದ್ರೆ ತುಂಬ ಜನ ಮಾಡೋ ಕೆಲಸ ಏನು ಗೊತ್ತಾ, ಹೋಗ್ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಳ್ಳುವಂಥದ್ದು, ಅವ್ರ ಮುಂದೆ ಬಂದಾಗ ಚೆನ್ನಾಗಿ ಮಾತಾಡುವಂಥದ್ದು, ಇದೇ ಆಗ್ತಿರುವಂಥದ್ದು. ಆ್ಯಂಡ್ ಯಾವ್ದಾದ್ರು ಒಂದು ಆ್ಯಕ್ಟಿವಿಟೀಸ್ ಕೊಟ್ಟರೆ ಮಾಡೋಂಥದ್ದು, ಸುಮ್ಮನೆ ಆಗುವಂಥದ್ದು. ಇದನ್ನು ಬಿಟ್ಟರೆ ಇನ್ನೇನು ಮಾಡ್ತಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಸುದೀಪಣ್ಣ ಮಾತಾಡೋದು ಕಾರಣ ಏನಪ್ಪ ಅಂದರೆ ಕ್ರಿಯೇಟಿವ್ ಏನಾದ್ರು ಮಾಡ್ತಾರಾ, ಜನನ ಎಂಟರ್ಟೈನ್ಮೆಂಟ್ ಮಾಡುವಂಥ ಕೆಲಸ ಮಾಡ್ತಾರಂತ ಒಂದು ಟೆಸ್ಟ್ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಹೇಳಿದಂಥದ್ದು. ಆದರೆ ಇಲ್ಲಿರುವಂಥ ಸ್ಪರ್ಧೆಗಳನ್ನ ಅರ್ಥ ಮಾಡ್ಕೊಂಡು ಏನಾದ್ರು ಕ್ರಿಯೇಟಿವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರಾ? ಇಲ್ಲ, ತುಂಬ ಜನ ಅದನ್ನು ಮಾಡ್ತಾ ಇಲ್ಲ. ಅದೇ ಬೇಜಾರಾಗ್ತಿರುವಂಥದ್ದು. ಅದಕ್ಕೇ ಈ ಸೀಸನ್ ಈ ಕತೆ ಆಗಿರುವಂಥದ್ದು. ಬಟ್ ಆದರೆ ಖುಷಿಯಾಗಿದ್ದೇನಪ್ಪ ಅಂದರೆ ಇಬ್ಬರು ಸ್ಪರ್ಧಿಗಳು ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದಾರೆ, ಅದು ನೋಡೋಕೆ ತುಂಬ ಖುಷಿ ಆಯಿತು. ಈಗ ಗಿಲ್ಲಿ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ಯಾವಾಗಲೂ ಇರುತ್ತೆ, ಅವ್ರು ಏನು ಎಕ್ಸ್ಟ್ರಾ ಟ್ರೈ ಮಾಡೋ ಅವಶ್ಯಕತೆ ಇಲ್ಲ, ಅವರು ಮಾತಾಡೋ ನಗು ಬರ್ಸ್ಬಿಡುತ್ತೆ, ಎಂಟರ್ಟೈನ್ಮೆಂಟ್ ಆಗುತ್ತೆ. ಆದರೆ ಬೇರೆ ಸ್ಪರ್ಧಿಗಳು ಟಾಸ್ಕ್ ಅನ್ನೋದು ಬಿಟ್ಟರೆ ಇನ್ನು ಯಾವ್ದು ಪ್ರೂವ್ ಮಾಡ್ಕೋತಿದ್ದಾರೆ, ಏನೋ ಕ್ರಿಯೇಟಿವ್ ಆಗಿ ಏನಾದ್ರು ಮಾಡ್ತಿದ್ದಾರಾ? ತುಂಬ ಕಡಿಮೆ. ಮಾಡೋಣ ಅವಾಗ ಇವಾಗ ಒಂದೊಂದು ಸಾಂಗ್ ಆಡ್ತಿರ್ತಾರೆ, ಅವಾಗ ಕಾಣಿಸ್ಕೊತಿರ್ತಾರೆ ಅಷ್ಟೇ. ಇನ್ನು ಮಿಕ್ಕಿದವ್ರು ಏನಾರು ಒಂದು ಆ್ಯಕ್ಟಿವಿಟೀಸ್ ಏನಾದ್ರು ಮಾಡ್ತಿರ್ತಾರ? ನೀವು ಅಬ್ಸರ್ವ್ ಮಾಡಿದ್ರೆ ಸುದೀಪಣ್ಣ ತುಂಬ ಹಿಂಟ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದಾರೆ, ಬಟ್ ಅರ್ಥ ಮಾಡ್ಕೋತಿಲ್ಲ. ಇಲ್ಲಿ ಏನಪ್ಪ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಮಾತು ಹೇಳ್ತಾರೆ, ನೀವೆಲ್ಲರೂ ಕೂಡ ಕಲಾವಿದರಾಗಿರೋದ್ರಿಂದ ನಿಮ್ಗಳಿಗೆಲ್ಲ ಈಸಿ ಏನಾದ್ರು ಮಾಡ್ಬೋದು ಅಂತ. ಬಟ್ ಆ ಕೆಲಸ ಮಾಡ್ತಿದ್ದಾರೆ ಇಲ್ಲಿ ಏನೂ ಮಾಡ್ತಿಲ್ಲ, ಅದೇ ಬೇಜಾರಾಗುವಂಥ ವಿಷಯಗಳು. ಆದರೆ ನಿನ್ನೆ ಲೈವಲ್ಲಿ ಒಂದು ವಿಷಯ ನೋಡಿ ತುಂಬ ಖುಷಿ ಆಯಿತು. ಜಾನು ಮತ್ತು ಕಾವ್ಯ ಇವಾಗ ನಮ್ಮೆಲ್ಲರಿಗೂ ಕೂಡ ಕಣಿ ಹೇಳೋದಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ಎಲ್ಲರ ಒಂದು ಭವಿಷ್ಯನ ನುಡಿತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿ ಫನ್ ಮಾಡಿಕೊಂಡು ಎಲ್ಲರನ್ನೂ ಕೂಡ ಎಂಗೇಜಾಗಿ ಇಟ್ಕೊಂಡು ತರಲೆ ಮಾಡಿಕೊಂಡು ಎಲ್ಲರ ಕಾಲನ್ನು ಎಳ್ಕೊಂಡು ತುಂಬ ಕೆಲಸಗಳನ್ನ ಮಾಡು ಅಂತ ಹೇಳ್ಬೋದು. ಅದು ಕೂಡ ಗಿಲ್ಲಿ ಜೊತೆ ಕೂಡ ಇನ್ನೂ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಕಾವ್ಯ ಮತ್ತು ಜಾನ್ವಿ ಆ್ಯಕ್ಚುಲಿ ಸುದೀಪಣ್ಣ ಕೊಟ್ಟಂಥ ಟೆಸ್ಟಲ್ಲಿ ಪಾಸ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಅಟ್ಲೀಸ್ಟ್ ಏನೋ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಅವರು ಅದು ಸ್ಯಾರಿ ಉಟ್ಕೊಂಡು ಬಂದಿರುವಂಥ ರೀತಿ ಆಗ್ಬೋದು, ಬಟ್ ಅವರು ಹೀಲ್ಸ್ ಹಾಕೋತಾರಲ್ಲ ಅದನ್ನ ನೋಡಿದಾಗ ನಗು ಬರ್ತಾಯಿತ್ತು ಅಷ್ಟೇ ನನಗೆ. ಬಟ್ ಅವ್ರಿಗಿಬ್ಬರು ಕೂಡ ಸಖತ್ತಾಗಿ ಸೂಟ್ ಆಗ್ತಿತ್ತು, ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸಿದ್ರಲ್ಲ ಇಬ್ಬರು ಕೂಡ. ಆ್ಯಂಡ್ ಈ ಥರ ಮಾಡೋದ್ರಿಂದನೇ ಏನೋ ಒಂದು ಎಂಗೇಜಾಗಿ ನಮಗೂ ಕೂಡ ಇಷ್ಟ ಆಗುವಂಥದ್ದು. ಸುಮ್ಮನೆ ಅದೇ ಕತೆ, ಅದೇ ಜಗಳಗಳು, ಒಬ್ಬರ ಬಗ್ಗೆ ಏನೋ ತಂದಿಡುವಂಥದ್ದು ಅಥವಾ ಜಗಳ ಮಾಡೋದು, ಇದನ್ನೇ ನೋಡಿ ನೋಡಿ ಬೇಜಾರಾಗ್ತಿತ್ತು. ಬಟ್ ಇವ್ರು ನಿನ್ನೆ ಈ ಥರ ಒಂದು ಪಾತ್ರನ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು ಇದೆಯಲ್ಲ, ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಜಾನ್ವಿಯರ ಗ್ರಾಫ್ ಕೂಡ ತುಂಬ ಮೇಲ್ಗಡೆ ಹೋಗ್ತದೆ. ಆ್ಯಂಡ್ ಕಾವ್ಯರು ಕೂಡ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದಾರೆ. ಆ್ಯಂಡ್ ಇವರಿಬ್ಬರಲ್ಲಿ ಯಾರಿಗೆ ಪ್ಲಾನ್ ಮಾಡೋ ಏನು ಕತೆ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಬಟ್ ಇವರಿಬ್ಬರು ಲೈವಲ್ಲಿ ಕೂಡ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿದ್ದಂಥದ್ದು, ಆಮೇಲೆ ಗಿಲ್ಲಿಯವ್ರ ಜೊತೆ ಕೂಡ ತಮಾಷೆ ಮಾಡ್ತಿದ್ದಂಥದ್ದು, ಕಾವು ಅಂದರೆ ಎಲ್ಲಿ, ಕಾವು ಎಲ್ಲಿದ್ದಾಳೆ ಅಂದಾಗ ಗಿಲ್ಲಿ ನನ್ನ ಮನಸ್ಸಲ್ಲಿದ್ದಾಳೆ ಅನ್ನುವಂಥದ್ದು. ಆ್ಯಂಡ್ ಕಾವು ಕೂಡ ಒಂದಿಷ್ಟು ಸಜೆಷನ್ ಕೊಟ್ಟಿದ್ದಂಥದ್ದಾಗ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಈ ಥರ ಏನೋ ಮಾಡ್ತಿರೋದೇನಿದೆ ಅದು ತುಂಬ ಒಳ್ಳೇದಂತ ಅನ್ನಿಸ್ತು. ಬಟ್ ಇವರಿಬ್ಬರು ಬಿಟ್ಟರೆ ಬೇರೆ ಯಾರೂ ಕೂಡ ಏನೋ ಒಂದು ಮಾಡ್ತಾರೆ ಅಂತ ಅನ್ನಿಸ್ತಿಲ್ಲ, ಬರೀ ಮಾತುಗಳಷ್ಟೇ. ಅದು ಇದೇ ರೀತಿ ಹೋಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ.
ಬಟ್ ಕಣಿ ಹೇಳ್ತೀವಿ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಫನ್ ಅಂತೂ ಮಾಡಿದ್ರು. ಇಲ್ಲಿ ಕಾವ್ಯ ಮತ್ತು ಜಾನ್ವಿ ಒಂದು ಒಳ್ಳೆ ದಾರಿಲಿದ್ದಾರೆ ಅಂತ ಅನಿಸುತ್ತೆ. ಹೀಗೆ ಮುಂದುವರಿಲಿ, ಚೆನ್ನಾಗಿ ಆಟ ಆಡಲಿ, ಓಕೆನಾ. ಆ್ಯಂಡ್ ಇದಾದಮೇಲೆ ರಾಶಿಕಾ ಮತ್ತು ಜಾನ್ವಿ ಇವರಿಬ್ಬರು ಕೂಡ ತುಂಬ ಹೊತ್ತು ಮಾತಾಡ್ತಾರೆ ನೈಟು. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ಅದರಲ್ಲೂ ಕೂಡ ಈ ಫ್ರೆಂಡ್ಶಿಪ್ಪು, ಲವ್ವು, ಈ ಕನೆಕ್ಷನ್ಗಳು ಇದ್ರ ಬಗ್ಗೆ ಎಲ್ಲ ಬರುತ್ತೆ. ಬೇರೆ ಸ್ಪರ್ಧೆಗಳು ಕೂಡ ಮಾತು ಬರುತ್ತೆ ಬಗ್ಗೆ ಕೂಡ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ರಾಶಿಕ್ ಅವರ ಸಡನ್ ಬದಲಾವಣೆ ಏನಿದೆ ಸ್ವಲ್ಪ ಸರ್ಪ್ರೈಸ್ ಆಗಿದೆ. ಏನಕ್ಕೆ ಇಷ್ಟು ಮಟ್ಟಿಗೆ ಈ ಥರ ಬದಲಾವಣೆ ಯಾಕೆ ಬಂತು ಅಂತ ಅನಿಸುತ್ತೆ, ಓಕೆನಾ. ಬಟ್ ಏನಂದರೆ ತಪ್ಪ ಅಂದರೆ ತಪ್ಪೇನಿಲ್ಲ, ಆಟಕ್ಕಿಂತ ಏನು ಹೆಚ್ಚಲ್ಲ. ಬಟ್ ಏನಂದರೆ ಇವಾಗ ಬದಲಾಗಿದ್ದೀರಲ್ವ, ಮತ್ತೆ ಬದಲಾಗಬೇಡಿ. ಇವಾಗ ನೀವು ಆಟ ಕಡೆ ಫೋಕಸ್ ಮಾಡಬೇಕು, ಚೆನ್ನಾಗಿ ಆಡಬೇಕು ಅನ್ನೋದಿತ್ತು ಅಂದರೆ ತುಂಬ ಒಳ್ಳೇದು. ಯಾಕಂದರೆ ಇಲ್ಲಿ ಸೂರಜ್ಗೂ ಹೆಲ್ಪ್ ಆಗ್ತಿದೆ, ರಾಶಿಕವ್ರು ಕೂಡ ಹೆಲ್ಪ್ ಆಗ್ತಿದೆ. ಇನ್ಫ್ಯಾಕ್ಟ್ ಇವರಿಬ್ಬರು ಜೊತೆಲಿರೋದೇ ತುಂಬ ಜನಕ್ಕೆ ಪ್ರಾಬ್ಲಮ್ ಆಯಿತು. ಯಾಕಂದರೆ ಇಲ್ಲಿ ಜೆನ್ಯೂನ್ ಆಗಿ ಆ ಪ್ರೀತಿ ಬಂದಂತ ತುಂಬ ಜನಕ್ಕೆ ಅನಿಸ್ತಿಲ್ಲ. ಯಾಕಂದರೆ ಇವರೇ ಲೈವಲ್ಲಿ ಕೂತ್ಕೊಂಡು ಮಾತಾಡಿದ ವಿಷಯಗಳಿಂದ, ಓಕೆನಾ. ಆಮೇಲೆ ಒಂದಿಷ್ಟು ಜೆನ್ಯೂನಾಗಿ ಕೂಡ ಇರ್ಬೋದು ಪ್ರೀತಿ ಅನ್ನೋದು, ಓಕೆನಾ. ಬಟ್ ಅದನ್ನು ನಂಬಕ್ಕೆ ಕಷ್ಟ ಆಗ್ತಿತ್ತು, ಯಾಕಂದರೆ ಇವರೇ ಲೈವಲ್ಲಿ ಮಾತಾಡಿರೋದ್ರಿಂದ. ಬಟ್ ಇದೆಲ್ಲ ಆದಮೇಲೆ ಇವಾಗ ತಿರ್ಗಾ ಸಡನ್ನಾಗಿ ಒಂದಿಷ್ಟು ಬದಲಾವಣೆ ಆಗ್ತಿರುವಂಥದ್ದು. ಇದು ಯಾವ್ದು ರಿಯಲ್ ಯಾವ್ದು ಫೇಕ್ ಅಂತ ಜಡ್ಜ್ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಎಷ್ಟೋ ಜನ ಫ್ಯಾನ್ ಪೇಜ್ಗಳು ಕೂಡ ಕ್ರಿಯೇಟ್ ಮಾಡಿದರು, ಬಟ್ ಅವ್ರುಗಳಿಗೆ ಬೇಜಾರಾಗಬೇಕು ಆ ರೀತಿ ಮಾಡ್ತಿದ್ದಾರೆ. ಬಟ್ ಆದರೂ ಓಕೆ, ಏನು ತಪ್ಪಿಲ್ಲ, ಓಕೆನಾ. ಯಾಕಂದರೆ ಗೇಮ್ ಕಡೆ ಫೋಕಸ್ ಮಾಡಬೇಕು ಅನ್ನೋ ಈ ವಿಷಯಗಳನ್ನ ಬಿಡಬೇಕಾಗುತ್ತೆ. ಸುದೀಪಣ್ಣ ಕೂಡ ಅದನ್ನೇ ಹೇಳಿದ್ದು, ಇಲ್ಲಿ ನೀವು ಲವ್ ಮಾಡಬೇಕು, ಮದುವೆ ಮಾಡಬೇಕು ಅಂದರೆ ಹೊರಗಡೆ ಹೋಗಿ ಮಾಡಿ, ಇಲ್ಲಿ ಮಾಡೋಕ್ಕೆ ಬಂದಿರುವಂಥದ್ದು ಗೇಮ್ ಆಡೋದಕ್ಕೆ, ಅದನ್ನು ಆಡಿ ಅನ್ನೋ ರೀತಿ ಹೇಳಿದ್ರು ಅಲ್ವಾ. ಸೊ ಈ ರೀತಿ ಎಲ್ಲ ಕೇಳಿದಾಗ ಮೇ ಬಿ ನಾವು ಫೋಕಸ್ ಮಾಡಬೇಕು ಅಂತ ಅನಿಸಿ ಬದಲಾವಣೆ ಕೂಡ ಆಗಿರ್ಬೋದು. ಬಟ್ ಆದರೆ ಈ ಬದಲಾವಣೆ ಪದೇ ಪದೇ ಚೇಂಜ್ ಆಗ್ತಾಯಿದ್ರೆ ಜನಕ್ಕೆ ಇವ್ರ ಬಗ್ಗೆ ಇರುವಂಥ ಒಂದು ಅಭಿಪ್ರಾಯ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಮತ್ತೆ ಮತ್ತೆ ತಪ್ಪುಗಳನ್ನ ಮಾಡಬಾರ್ದು. ಬಟ್ ಇದೇನೇ ಇದ್ದರೂ ಕೂಡ ಬೇರೆ ಥರನೇ ಯೋಚನೆ ಮಾಡ್ತಿದ್ದಾರೆ ರಾಶಿಕಾ ಅವರು ಅಂತ ಅನಿಸುತ್ತೆ. ಆ್ಯಂಡ್ ಒಂದಿಷ್ಟು ವಿಷಯಗಳು ಅಂದರೆ ಕೆಲವೊಂದು ಸಲ ಅನಿಸುತ್ತೆ ಸುದೀಪಣ್ಣ ಹೇಳುವಂಥ ಈ ಮಾತುಗಳನ್ನ ಕೇಳಿ ಬದಲಾವಣೆ ಆಗಿ ಮಾಡ್ಕೊಂಡಿರ್ಬೋದು ಅಂತಲೂ ಅನಿಸುತ್ತೆ. ಇನ್ನೊಂದು ಸಲ ಅನಿಸುತ್ತೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಸೂರಜ್ ಕಾವ್ಯರ ಹೆಸರು ತಗೊಂಡಿದ್ದಾಗ್ಬೋದು, ಸ್ಪಂದನ ಜೊತೆ ಡ್ಯಾನ್ಸ್ ಮಾಡಿದ್ದಾಗ್ಬೋದು, ಅವ್ರ ಜೊತೆ ಇದ್ದಿದ್ದಾಗ್ಬೋದು, ಇವೆಲ್ಲ ನೋಡಿದಾಗ ಒಂದಿಷ್ಟು ಅನಿಸಿರುತ್ತಲ್ವ, ಅದು ಹಟ್ಟಾಗಿ ಕೂಡ ಡಿಸಿಷನ್ ತೊಗೊಂಡಿರ್ಬೋದು ಅಂತಲೂ ಅನಿಸುತ್ತೆ. ಯಾವ ಸತಿ ಯಾವ ಸುಳ್ಳು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಎರಡೂ ಆಗ್ಬೋದು, ಯಾವ್ದಾರು ಆಗ್ಬೋದು, ಓಕೆನಾ. ಬಟ್ ಯಾವುದೇ ಆದರೂ ಕೂಡ ಇವರಿಬ್ಬರು ದೂರ ಇದ್ರೇ ಬರೀ ಒಂದು ಆಯ್ ಬಾಯಲ್ಲಿ ಇಟ್ಕೊಂಡು ಒಂದು ಸಖತ್ ಫೈಟ್ ಕೊಡೋ ರೀತಿ ಇದ್ರೇ ಚಂದ ಅಂತ ಅನ್ಸುತ್ತೆ. ಯಾಕಂದರೆ ಇಬ್ಬರು ಕೂಡ ಸ್ಟ್ರಾಂಗ್ ಇರುವಂಥ ಸ್ಪರ್ಧಿಗಳು, ಅವ್ರಿಗೆ ಎಫೆಕ್ಟ್ ಆಗ್ತಿದ್ದೆ ಈ ಪ್ರೀತಿ ಅನ್ನುವಂಥದ್ದು. ಅದರಿಂದ ಆಚೆ ಬಂದು ಒಂದು ಫ್ರೆಂಡ್ಶಿಪ್ಪಲ್ಲಿ ಇಟ್ಕೊಂಡು ಚೆನ್ನಾಗಿ ಆಟ ಆಡಿದ್ರೆ ಖುಷಿಯಾಗುತ್ತೆ. ಆ್ಯಂಡ್ ಜೊತೆಗೆ ಇವರು ಕೂಡ ಜಾನ್ವಿ ಕೂಡ ಅಶ್ವಿನಿ ಗೌಡರ ಬಗ್ಗೆ ಕೂಡ ಒಂದಿಷ್ಟು ಮಾತಾಡ್ತಿರ್ತಾರೆ, ಚೆನ್ನಾಗಿತ್ತು. ಬಟ್ ಅದನ್ನೆಲ್ಲ ಆ್ಯಡ್ ಮಾಡಲ್ಲ ಅಂತ ಅನ್ಕೋತೀನಿ ಎಪಿಸೋಡಲ್ಲಿ, ಕಾದ್ ನೋಡೋಣ. ಬಟ್ ಆದರೆ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ ರಿಷಾ ಅವರು ಅಥವಾ ರಾಶಿಕಾ ಅವರು ಇವ್ರ ಬಗ್ಗೆ ಹೇಳ್ತಾರೆ, ಸಂಗೀತ ಅವ್ರ ಬಗ್ಗೆನೂ ಮಾತಾಡ್ತಾರೆ, ಅಂದರೆ ಸ್ವಾಭಿಮಾನ ಅಂತ ಬಂದಾಗ. ಆ್ಯಂಡ್ ಇಲ್ಲೇ ಅರ್ಥ ಆಗ್ತದೆ, ಇಲ್ಲಿ ನಮ್ಮ ರಾಶಿಕಾ ಅವ್ರು ಏನಿದ್ದಾರೆ, ಅವ್ರು ಏನೋ ಬೇರೆ ಏನೋ ಥಿಂಕ್ ಮಾಡ್ತಿದ್ದಾರೆ ಆ್ಯಂಡ್ ಬೇರೆ ಥರ ಕಾಣ್ಬೋದು ಅಂತ ಅನ್ಕೋತಾರೆ ಅಂತ ಅನ್ಸುತ್ತೆ. ಬಟ್ ಇದು ಆ ರೀತಿ ಕಾಣ್ತಿಲ್ಲ. ಸಂಗೀತ ಅವ್ರದ್ದು ಕಾರ್ತಿಕ್ ಅವ್ರದ್ದೆಲ್ಲ ಏನು ಕತೆ ಇತ್ತು ಅದು ಬೇರೆ ಕತೆಗಳು, ಬಟ್ ಇಲ್ಲಿ ಬೇರೆ ಕತೆನೇ ಇದೆ. ಸೊ ಎಲ್ಲನೂ ಕೂಡ ನಾವು ಒಂದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ನಾನು ಹಿಂಗೆ ಮಾಡಿದ್ರೆ ನಾನು ಹಿಂಗೆ ಕಾಣಿಸ್ತೀನಿ ಅಂತ ಏನಾದ್ರು ತಲೆಯಲ್ಲಿ ಓಡ್ತಾ ಇದ್ದರೆ ಅದು ತುಂಬ ಎಡವಟ್ಟಾಗುತ್ತೆ, ಹಂಗೆ ಕಾಣಿಸ್ತಿಲ್ಲ ಹಾಗಾಗಿ, ಓಕೆನಾ. ಆದಷ್ಟು ಬೇಗ ತಿದ್ಕೊಂಡು ಇಂಡಿವಿಜುವಲಾಗಿ ಆಟ ಆಡೋನೇ ಚಂದ, ಆಟ ಆಡಲಿ, ಓಕೆನಾ. ಆ್ಯಂಡ್ ಇದಾದಮೇಲೆ ಇಲ್ಲಿ ಇವಾಗ ಏನಪ್ಪ ಅಂದರೆ ಈಗ ಸ್ಪಂದನ ಅವರು ಮತ್ತು ಸೂರಜ್ ಮತ್ತು ಕಾವ್ಯ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ಒಂದು ಗ್ರೂಪ್ ಆಗಿ. ಮೇ ಬಿ ಇವ್ರು ಮೂರು ಜನದ ಒಂದು ಕಾಂಬೋ ಕೂಡ ವರ್ಕ್ ಆಗ್ಬೋದು ಅಂತ ಅನ್ಸುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇವತ್ತಿನ ಲೈಫಲ್ಲಿ ಕೂಡ ಕಾಣಿಸ್ಕೊತಿದ್ರು. ಆ್ಯಂಡ್ ನಿನ್ನೆ ಕೂಡ ವಾಕ್ ಮಾಡ್ತಿರ್ಬೇಕಾದ್ರೆ ಒಂದು ಕಡೆ ಅಭಿ ಮತ್ತು ಧನುಷ್ ಅವ್ರು ವಾಕ್ ಮಾಡ್ತಾರೆ. ಇವ್ರು ಮೂರು ಜನ ಒಂದು ಕಡೆ ವಾಕ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ತುಂಬ ವಿಷಯಗಳನ್ನ ಶೇರ್ ಕೂಡ ಮಾಡ್ಕೋತಿರ್ತಾರೆ. ಆ್ಯಂಡ್ ಇವ್ರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ಪಂದಿಗೂ ಕೂಡ ಸ್ವಲ್ಪ ಸೂರಜ್ ಕಂಡ್ರೆ ಇಷ್ಟ ಅನ್ನೋದಿದೆ. ಅಂದರೆ ನಿಮ್ಗೆ ಗೊತ್ತಿರುವ ಹಾಗೆ ಅಶ್ವಿನಿ ಗೌಡ, ಜಾನ್ವಿ, ರಾಶಿಕಾ ಮತ್ತು ಸ್ಪಂದನ, ಸೊ ಇಷ್ಟು ಜನ ಕೂಡ ಮಾತಾಡ್ತಾ ಕೂತಿರ್ಬೇಕಾದ್ರೆ ಒಂದಿಷ್ಟು ಮಾತುಗಳು ಬಂದಿರುತ್ತೆ ಹೊಸ ಹುಡುಗ ಬಂದಿರೋದ್ರ ಬಗ್ಗೆ. ಆ್ಯಂಡ್ ಬ್ರೋ ಝೋನ್ ಯಾರು, ಫ್ರೆಂಡ್ ಝೋನ್ ಯಾರು, ಮದುವೆ ಆಗಿರೋದು ಯಾರ ಕತೆ, ಗಿಲ್ಲಿ ಹೆಂಗೆ, ಎಲ್ಲದೂ ಕೂಡ ಮಾತಾಡ್ತಿರ್ತಾರೆ. ಸೊ ಅಲ್ಲೇ ಗೊತ್ತಿತ್ತು ಇವರೆಲ್ಲ ಏನೋ ಒಂದು ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ. ಸೊ ಅದಾಯಿತು ಒಂದು ರೀತಿ ನೋಡಿದಾಗ, ಓಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಂಗೆ. ಬಟ್ ಇವಾಗ ಅದು ಬೇರೆ ಕಡೆ ಹೋಗ್ತದೆ. ಮೊದಲು ರಾಶಿಕಾ, ಇವಾಗ ಸ್ಪಂದು ಅಂತ ಅನ್ಸುತ್ತೆ. ಬಟ್ ಸ್ಪಂದು ಯಾವ ರೀತಿ ಇರ್ತಾರೆ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಸ್ಪಂದು ಇಲ್ಲಿವರೆಗೂ ತುಂಬ ಚೆನ್ನಾಗಿ ಕ್ಯೂಟಾಗಿ ಆಟಾಡ್ಕೊಂಡು ಬರ್ತಾ ಇದ್ದಾರೆ. ಆ್ಯಂಡ್ ಇನ್ನು ಮುಂದೆ ಯಾವ ಥರ ಅವ್ರ ಆಟ ಹೋಗುತ್ತೆ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಸೂರಜ್ ಇವಾಗ ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದಿರೋದ್ರಿಂದ ತುಂಬ ವಿಷಯಗಳ ಬದಲಾವಣೆ ಕೂಡ ಆಗ್ತಾಯಿದೆ. ಅವರ ಡಿಸಿಷನ್ ಮೇಕಿಂಗಲ್ಲೂ ಕೂಡ ತುಂಬ ವಿಷಯಗಳು ಸಖತ್ ಅನಿಸಿದೆ. ನೋಡೋಣ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದ್ರ ಜೊತೆಗೆ ಇದೆಲ್ಲ ಆದಮೇಲೆ ಗಿಲ್ಲಿ ಮತ್ತು Chandraprabha, ರಕ್ಷಿತಾ ಮತ್ತು ಅಶ್ವಿನಿ ಮೇಡಮು ಮತ್ತು ರಘುವಣ, ಸೊ ಇಷ್ಟು ಜನ ಕೂಡ ಮಾತಾಡ್ತಾ ಕೂತಿರ್ತಾರೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ಕೂಡ ರಘುವಣ್ಣನ ಜೊತೆ ಜಾಸ್ತಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಅವ್ರ ಜೊತೆ ಕಂಫರ್ಟಬಲ್ ಆಗಿದ್ದಾರೆ ಅಂತ ಗೊತ್ತಾಗ್ತದೆ. ಜೊತೆಗೆ ಗಿಲ್ಲಿ ಜೊತೆ ಕೂಡ. ಆ್ಯಂಡ್ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವ್ರ ಮಧ್ಯೆ ಏನೇ ಇದ್ರೂ ಕೂಡ ನಿನ್ನೆ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ ಅವರೆಲ್ಲ ನಾರ್ಮಲ್ ಆಗಿರ್ತಾರೆ. ಈ ಥರ ವಿಷಯಗಳು ಬಂದಾಗ ಮಾತ್ರ ಇಷ್ಟೊಂದು ಗಲಾಟೆ ಆಡ್ತಾರೆ ಅಂತ ಮಾಡ್ತಾರೆ ಅಂತ ಅನಿಸುತ್ತೆ. ಜೊತೆಗೆ ಇಲ್ಲಿ Chandraprabha ಅವರು ಅಷ್ಟೇ ಯಾವುದೋ ಒಂದು ಕಾರಣಗಳು ಇಟ್ಕೊಂಡು ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಿರ್ತಾರೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡ್ತಾರೆ ಕೂಡ, ಕಾರಣಗಳು ಕೊಟ್ಕೊಂಡು ಬರೀ ಅದನ್ನೇ ಕೊಡೋಕ್ಕೆ ಬೇಜಾರಾಗುತ್ತೆ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಅವಾಗ ಗಿಲ್ಲಿ ಕೂಡ ಹೇಳ್ತಾರೆ, ಅದು ವ್ಯಕ್ತಿ ಏನಾದ್ರು ಬದಲಾದರೆ ಮಾತ್ರ ನೀವು ಚೇಂಜ್ ಮಾಡ್ಕೋಬೇಕು, ಆ ವ್ಯಕ್ತಿ ಬದಲಾಗಿಲ್ಲ ಅಂದರೆ ಅದೇ ಕಾರಣ ಇಟ್ಕೊಂಡು ಕೊಡಬೇಕಾಗುತ್ತೆ, ಅದೇ ಥರ ಇದ್ದರೆ ಮಾತ್ರ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. Chandraprabha ಅವರು ಬೇರೆ ಥರ ಏನೋ ಯೋಚನೆ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ನನಗೆ ಖುಷಿಯಾಗಿದ್ದೇನೆಂದರೆ ಇಲ್ಲಿ ಗಿಲ್ಲಿಯವರು ಆ ವಿಷಯಗಳನ್ನ ಅರ್ಥ ಮಾಡ್ಕೊಂಡಿರೋ ರೀತಿ. ನಾನು ತುಂಬ ಜನ ಹೇಳ್ತಾಯಿದ್ರು ಸೀರಿಯಸ್ ಆಗಿಲ್ಲ ಗಿಲ್ಲಿ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ಗಿಲ್ಲಿ ತುಂಬ ಸೀರಿಯಸ್ ಆಗಿದ್ದಾರೆ ಈ ಗೇಮಲ್ಲಿ. ಸೊ ಅವ್ರ ಆಟನ ಅವ್ರು ಆಡ್ತಾನೆ ಇದ್ದಾರೆ, ಬಟ್ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಎಲ್ಲರೂ ಅಂದ್ಕೊಂಡಿದ್ದಾರೆ ಇವ್ನು ಸುಮ್ಮನೆ ಏನೋ ಮಾಡ್ತಿದ್ದಾನೆ, ಸುಮ್ಮನೆ ತರಲೆ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕೂತಿದ್ದಾನೆ ಅಂತ. ಬಟ್ ಗಿಲ್ಲಿ ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದಾರೆ. ಅದು ಚೆನ್ನಾಗಿ ಜನಕ್ಕೂ ಕೂಡ ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ ಅಂತ ಅನ್ಸುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಬದಲಾವಣೆ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ರಕ್ಷಿತಾ ಕೂಡ ಅದನ್ನು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ, ನೈಸ್ ಅಂತ ಅನ್ನಿಸ್ತು. ಆ್ಯಂಡ್ ಇದಿಷ್ಟು ನೆನ್ನೆ ಲೈವ್ ನಡೆದಂಥ ಒಂದು ಮೇನ್ ವಿಷಯಗಳು ನೈಟು. ಸೊ ಇನ್ನೊಂದಿಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಸಿಗೋಣ. Thank you guys, love you guys, bye.